ಜಿಂದಾಬಾದ್, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ಗೀತಾ ಶಿವರಾಜ್ ಕುಮಾರ್ ಜಿಂದಾಬಾದ್. ಎಲ್ಲ ಬರ್ರಿ, ಎಲ್ಲ ಹೋಗಿ ಬರ್ರಿ, ಕಳ್ಸಿ ಬೇಗ. ಬರ್ರಿ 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 ಬರ್ರಿ. ಅಲ್ಲಿ ನಿಲ್ಬೇಕು, ಅಲ್ಲಿ ನಿಲ್ಬೇಕು. ಆನಂತರ ಹತ್ತು ನಿಮಿಷ ಅಷ್ಟೇ, ಟೈಮ್ ಇಲ್ಲ, ಇನ್ನು ಅರ್ಧ ಗಂಟೆ ಇದೆ ಅಷ್ಟೇ. ಅಣ್ಣ ಬರ್ರಿ ಬರ್ರಿ ಬರ್ರಿ. ಡಾಕ್ಟರ್ ಶಿವಣ್ಣ ಅವರಿಗೆ ಜಿಂದಾಬಾದ್. ದುನಿಯಾ.
ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ನಿಮ್ಮೂರಿಗೆ ಬಂದಿರುವಂತಹ ಗೀತಾ ಶಿವರಾಜ್ ಕುಮಾರ್ ಅವರೇ, ನಮ್ಮ ತಾಲೂಕು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಕಲ್ಸ ಚಂದ್ರಪ್ಪನವರೇ, ಇವತ್ತಿನ ಸಭೆಯಲ್ಲಿ
ಬೆಲೆ ಕೊಡೋರು, ಸಂವಿಧಾನದ ಹಕ್ಕನ್ನು ಕೇಳೋರು. ಇವತ್ತು ಒಬ್ಬ ಬಡವ, ದಲಿತ, ಹಿಂದುಳಿದ ಎಲ್ಲ ವರ್ಗಗಳಿಗೆ ಮುಂದೆ ನಿಂತು ದುಡಿದಂತ ಶ್ರೀಯುತ ಬಂಗಾರಪ್ಪನವ್ರಿಗೆ ನಾವು ಎಷ್ಟು ಚಿರಋಣಿಯಾದ್ರೂ ಸಾಕಾಗಲ್ಲ ನಿಜವಾಗ್ಲೂ ಈ ಕ್ಷೇತ್ರದ ಜನತೆಗೆ. ನಾನು ಕೇಳ್ಕೊತಾ ಇದ್ದೀನಿ ಮತ್ತೊಮ್ಮೆ, ಯಾಕೆಂದ್ರೆ ಯಾವತ್ತು ಸಂವಿಧಾನ ಓದಿರ್ತೀವೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋದು ಒಂದೇ ಮಾತದ್ರಲ್ಲಿ, ಎಲ್ಲರಿಗೂ ಸಮಾನತೆಯಾಗಿರ್ಬೇಕು, ಎಲ್ಲರಿಗೂ ಸಮಾನವಾಗಿ ಹಂಚಬೇಕು ಅಂತ. ಆ ಸಮಾನವಾಗಿ ಹಂಚಿದ್ದವರೇ ಬಂಗಾರಪ್ಪನವರು. ಅದಾದ್ಮೇಲೆ ನಾನ್ ನೋಡಿದ್ದು ಸಿದ್ದರಾಮಯ್ಯನವರು, ಅವರು ಕೂಡ ವೃತ್ತಿಪರ ವಕೀಲರಾಗಿ ಇವತ್ತು ಅವರು ಕೂಡ ನೋಡಿ ಸಂವಿಧಾನದ ಹಕ್ಕಿಗೆ ಹೋರಾಡ್ತಾ ಇದ್ದಾರೆ, ಬಡವರ ಪರವಾಗಿ ಹೋರಾಡ್ತಾ ಇದ್ದಾರೆ. ನಮ್ಮ ಪ- ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಬಡವರಿಗೆ ಸಹಾಯ ಮಾಡೇ ಮಾಡ್ತೀವಿ ಅಂತ ಪಣ ತೊಟ್ಟು ನಿಂತಿದ್ದಾರೆ. ಅದಕ್ಕೆ ಇವತ್ತು ಐದು ಯೋಜನೆಗಳನ್ನ ಜಾರಿ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಿದ್ದಾರೆ. ಈಗ ಹೊಸದೊಂದು ಯೋಜನೆ ಅಂದ್ರೆ ಬ- ಈಗ ಮನೆಗೆ ಹೆಣ್ಮಕ್ಳಿಗೆ ಒಂದೊಂದು ಲಕ್ಷ ತಲುಪಿಸುವಂತ ಜವಾಬ್ದಾರಿನ ಇಡೀ ಕಾಂಗ್ರೆಸ್ ತಂಡ ಹೊತ್ಕೊಂಡು ಅದರಲ್ಲಿ ಪ್ರತಿನಿಧಿಯಾಗಿ ನಮ್ಮ ಅಕ್ಕ ಗೀತಕ್ಕನವ್ರನ್ನ ಇಲ್ಲಿಂದ ಕಳ್ಸೋದಿಕ್ಕೆ ನಾವೆಲ್ಲ ಬಂದು ನಿಮ್ಮಲ್ಲಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಯಾವಾಗ್ಲೂ ಒಂದೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನದ ಪ್ರಕಾರ ನಮಗೆ ನ್ಯಾಯ ಸಿಗೋವರೆಗೂ ಒಬ್ಬ ಬಡವ ಅದೆಷ್ಟೇ ಕಷ್ಟ ಆದ್ರೂ ಓಡಾಡ್ತಾ ಇರ್ತಾನೆ. ಅದಕ್ಕೆ ನಾವು ನೀವೆಲ್ಲರೇ ಸಾಕ್ಷಿ. ಅದಕ್ಕೆ ನಾನು ಎಲ್ಲಾದ್ರೂ ಒಂದು ಮಾತು ಹೇಳ್ತೀನಿ, ಜೈ ಭೀಮ್ ಅಂತ ಹೇಳ್ತಾ ಇರ್ತೀನಿ.
ಏ ತಮ್ಮ ಸಪೀರ, ನಾನು ಮಾತಾಡಿದ್ಮೇಲೆ ಅವ್ರು ಹೇಳ್ತಾರೆ ಸುಮ್ಮನೆ. ಹ್ಞೂ ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ಈ ಈ ಸಮಯದಲ್ಲಿ ಸಾಕಷ್ಟು ಹೆಣ್ಮಕ್ಳು ಅಲ್ಲಿ ಕಾಣ್ತಾ ಇದ್ದಾರೆ, ಅವ್ರಿಗೆಲ್ಲ ಧನ್ಯವಾದಗಳು. ಕಳೆದ ವಿಧಾನಸಭಾ ಎಲೆಕ್ಷನ್ಗಿಂತ ಮುಂಚೆ ನಮ್ಮ ಪಕ್ಷದಿಂದ ನಿಮಗೊಂದು ಗ್ಯಾರಂಟಿ ಕಾರ್ಡ್ ಬಂದಿತ್ತು. ಅದರಲ್ಲಿ ಐದು ಯೋಜನೆಗಳಿತ್ತು. ಅದರಲ್ಲಿ ನೀವು ಆ ಕಾರ್ಡ್ನ ನಂಬಿದ್ರಿ, ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರಿ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದು ನಾಲ್ಕೈದು ತಿಂಗಳೊಳಗೆ ಎಲ್ಲವೂ ಅನುಷ್ಠಾನಕ್ಕೂ ಬಂದಾಯಿತು. ಈಗ ಮತ್ತೊಂದು ಹೊಸದು ಬಂದಿದೆ ನಮ್ಮ ರಾಷ್ಟ್ರ ನಾಯಕರಿಂದ. ಅದರಲ್ಲಿ ಮಹಾಲಕ್ಷ್ಮಿ ಒಂದು ಲಕ್ಷ ರೂಪಾಯಿ, ಮತ್ತು ಯುವಕರಿಗೆ, ಕೆಲಸ ಇಲ್ದವ್ರಿಗೆ ಅವ್ರಿಗೂ ಒಂದು ಲಕ್ಷ ರೂಪಾಯಿ ಮತ್ತು ಜೀವ ವಿಮೆ, ಇದು ಮೂರು ಲಕ್ಷದಿಂದ ಇಪ್ಪತ್ತೈದು ಲಕ್ಷಕ್ಕೆ ಏರಿಸಿದ್ದಾರೆ. ಸೊ ಮತ್ತು ನಮ್ಮ ರೈತರು ಕೊನೆಯ ಕಾಲ ಹಲವಾರು ವರ್ಷಗಳಲ್ಲಿ ನಾವು ಸುಮಾರು ರೈತರನ್ನ ಸಾಲದಿಂದ ಕಳ್ಕೊಂಡ್ವಿ. ಸೊ.
ಅಂದ್ರೆ ಅವರು ಒಂದೇ ರೀತಿ ನೋಡ್ಕೋತೀವಿ ಹೊರತು ಅವರು ಕೆಲ್ಸಕ್ಕೆ ಮನೇಲಿ ಕೆಲಸ ಮಾಡ್ತೀವಿ ಅನ್ನೋ ಭಾವನೆನೇ ಇಟ್ಕೊಳ್ಳೋಲ್ಲ ನಾವು. ನಮ್ಮ ಮನೇಲಿ ಎಷ್ಟು ಜನ ಕೆಲಸ ಇದ್ರು ಅವರೆಲ್ಲರೂ ನಮ್ಮನ್ನ ಅವ್ರು ಅವ್ರ ನಮ್ಮ ಮಕ್ಕಳ ಥರ ನೋಡ್ಕೋತೀವಿ. ಯಾಕಂದ್ರೆ ಆ ಭಾವನೆ ಇರೋರು ನಾವು. ದಯವಿಟ್ಟು ಒಂದು ಅವಕಾಶ ಕೊಟ್ಟು ನೋಡಿ, ಅವ್ರು ಖಂಡಿತ ನಿಮ್ ಧ್ವನಿಯಾಗಿ ನಿಂತ್ಕೋತಾರೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಏಳನೇ ತಾರೀಕು ಇದೇ ಇದರಲ್ಲಿ ಅವರು.
ನಿನ್ನಂತ ನೂರಾರು ದುಶ್ಮನ್ ಬಂದ್ರು ನನಗೆ ನೋವರಿ, ಯಾಕಂದ್ರೆ ನಾನು ಹುಟ್ಟಿದ್ದೆ ಜನವರಿ, ನಮ್ಮ ಜೊತೆಲಿರೋರು ಸಿಂಹದ ಮರಿ. ಜನವರಿ ಆದ್ಮೇಲೆ ಬರುತ್ತೆ.